ಬನ್ನಿ ಇವತ್ತು ಕ್ಯಾಬೇಜ್ ಚಟ್ನಿ ಮಾಡೋದು ನೋಡೋಣ. ಕ್ಯಾಬೇಜ್ ಪಲ್ಯ ಮಾಡ್ತೀವಿ, ಹುಳಿ ಮಾಡ್ತೀವಿ, ಇದು ಚಟ್ನಿ ಸ್ಪೆಷಲ್. ಬಿಸಿ ಅನ್ನಕ್ಕೆ ತುಪ್ಪ ಹಾಕೊಂಡು ತಿಂದರೆ ಅಂತೂ ಆಹಾ ಬೊಂಬಾಟಾಗಿರುತ್ತೆ. ಇಲ್ಲಿ ನೋಡಿ, ಅರ್ಧ ಕ್ಯಾಬೇಜ್ ತೊಗೊಂಡಿದ್ದೇನೆ, ಅದನ್ನು ಪೀಸ್ ಪೀಸ್ ಮಾಡ್ಕೊಂಡಿದ್ದೇನೆ. ನಂತರ ಎಷ್ಟು ಖಾರ ಬೇಕೋ ಅಷ್ಟು ಮೆಣಸಿನ್ಕಾಯಿ, ಇಲ್ಲೊಂದು 5-6 ಮೆಣಸಿನ್ಕಾಯಿ ಇಟ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕ್ಕೊಳ್ಳಿ, ಚೆನ್ನಾಗಿ ಘಮ ಘಮ ಅಂತಿರುತ್ತೆ. ಇದು ಹುಣಸೆ ಹಣ್ಣು, ಇಲ್ಲಿ ಉಪ್ಪು, ಸ್ವಲ್ಪ ಅರಿಶಿಣ. ನೆಕ್ಸ್ಟು ಒಗ್ಗರಣೆಗೆ 1 ಟೇಬಲ್ ಸ್ಪೂನ್ ಎಣ್ಣೆ, 1 ಟೇಬಲ್ ಸ್ಪೂನ್ ಉದ್ದಿನಬೇಳೆ, ಸ್ವಲ್ಪ ಸಾಸಿವೆ. ಇಲ್ಲಿದೆ ನೋಡಿ, ಆ ಚಿಕ್ಕ ಚಮಚದಲ್ಲಿರೋದು ಹೋಟೆಲ್ ಇಂಗು ಸ್ವಲ್ಪ ಇಟ್ಕೊಂಡಿದ್ದೀನಿ. ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ತಾಯಿದ್ದೀನಿ. ಬಾಣಲಿಗೆ ಎಣ್ಣೆ ಹಾಕ್ಕೊಂಡು ನಾವು ಸ್ವಲ್ಪ ಸಾಸಿವೆ ಹಾಕ್ಕೊಳ್ಳೋಣ. ಸಾಸಿವೆ ಸಿಡಿಲಿ ಚಟಪಟ ಅಂತಿದ್ದ ಹಾಗೆ ಚಿಟಿಕೆ ಇಂಗು ಹಾಕಾಯಿತು. ನೀವು ಸ್ಕಿಪ್ ಮಾಡ್ಬೋದು ಬೇಕಿದ್ರೆ ಇದನ್ನ. ಆಹಾ, ಘಮ ಘಮ ವಾಸನೆ ಬರ್ತಾಯಿದೆ. ಸಣ್ಣ ಉರಿನಲ್ಲಿ ಇಟ್ಕೊಳ್ಳಿ. ಉದ್ದಿನಬೇಳೆನೂ ಹಾಕ್ಬಿಡಿ, ಇದು ಅಷ್ಟೇ ಒಳ್ಳೆ ಸುವಾಸನೆ ಬೀರುತ್ತೆ. ನೆಕ್ಸ್ಟ್ ಇದಕ್ಕೆ ಒಳ್ಳೆ ಮೆಣಸಿನ್ಕಾಯಿ ಹಾಕ್ಕೊಳ್ಳೋಣ. ತೊಟ್ಟು ಗಿಟ್ಟು ತೆಗೆದು ತೊಳೆದಿಟ್ಕೊಳ್ಳಿ. ನೆಕ್ಸ್ಟು ಕೊತ್ತಂಬರಿ ಸೊಪ್ಪು, ಅದನ್ನು ಅಷ್ಟೇ ಹೆಚ್ಚಿಟ್ಕೊಂಡು ಚೆನ್ನಾಗಿ ತೊಳೆದಿಟ್ಕೊಳ್ಳೋದು, ಅದನ್ನು ಹಾಕೋದು. ಕೊತ್ತಂಬರಿ ಸೊಪ್ಪನ್ನು ಬಾಡಿಸ್ತಾ ಇದೀವಿ ನೋಡಿ, ಎಲ್ಲ ಸೇರಿ ವಾಸನೆ ಅಂತೂ ಘಮ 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 ಅಂತಿದೆ. ಈಗ ಚಿಟಿಕೆ ಅರಿಶಿನ ಹಾಕಿದ್ದಾಯಿತು, ಚೆನ್ನಾಗಿ ಬಾಡಿಸಿದ್ದಾಯಿತು. ಈಗ ಇದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಕ್ಯಾಬೇಜು, ಎಲೆಕೋಸು, ಅದನ್ನ ಚೆನ್ನಾಗಿ ತೊಳೆದು ಹಾಕೋದು. ಹಾಕಿದ ನಂತರ ಸ್ವಲ್ಪ ಮಿಕ್ಸ್ ಮಾಡಿ ಮತ್ತು ಮುಚ್ಚಳ ಮುಚ್ಚಿಟ್ಬಿಡಿ. ಏನು ಹಾಕೋದು ಬೇಡ, ಅಂದರೆ ನೀರು ಗೀರು ಅಂಥದ್ದು ಹಾಕೋದು ಬೇಡ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಈಗೆಲ್ಲ ಮಿಕ್ಸ್ ಆಗಿದೆ. ಮುಚ್ಚಳ ಮುಚ್ಚಿಟ್ಬಿಟ್ರೆ 5-10 ನಿಮಿಷಕ್ಕೆ ಆ ಒಗ್ಗರಣೆಯಲ್ಲೇ ಚೆನ್ನಾಗಿ ಬೇಯುತ್ತೆ. ನೋಡಿ, 10 ನಿಮಿಷ ಆಯಿತು, ಮುಚ್ಚಳ ತೆಗಿತಾ ಇದ್ದೀನಿ, ಚೆನ್ನಾಗಿ ಬೆಂದಿದೆ. ಅದು ನೀವೊಂದು ಕೈಯಲ್ಲಿ ಸಹ ನೋಡ್ಬೋದು ಬೆಂದಿರೋದು. ಈಗ ಇದಕ್ಕೆ ಹುಣಸೆಹಣ್ಣು ಇತ್ತಲ್ಲ, ಅದನ್ನ ನಾವು ನೆನೆಸಿಟ್ಟಿದ್ದೀವಿ, ತೊಳೆದು ನೆನೆಸಿಟ್ಟಿದ್ದೀವಿ, ಅದನ್ನು ಹಾಕೋದು. ರುಚಿಗೆ ತಕ್ಕಷ್ಟು ಉಪ್ಪು ಸಹ ಹಾಕೋದು. ಮತ್ತೊಂದೆರಡು ನಿಮಿಷ ಮುಚ್ಚಿಟ್ಬಿಡಿ ಸಣ್ಣ ಉರಿಯಲ್ಲಿ. ಸ್ವಲ್ಪ ಆರಲಿ. ಆರಿದ ನಂತರ ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ರುಬ್ಬೋದು. ತುಂಬ ನುಣ್ಣಗೇನು ಮಾಡ್ಕೊಳ್ಬೇಡ್ರಿ, ರಫಾಗೇ ಇರಲಿ. ಮತ್ತು ಸ್ವಲ್ಪನೂ ನೀರು ಹಾಕಬಾರ್ದು ರುಬ್ಬಲಿಕ್ಕೆ. ನೋಡಿ, ಈ ಥರ ಇಷ್ಟು ರುಬ್ಕೊಂಡ್ರೆ ಸಾಕು, ಚಟ್ನಿ ರೆಡಿ. ನಮ್ಮ ಊಟನೂ ರೆಡಿ. ಕೋಸಿಂದು ಚಟ್ನಿ ಆಯಿತು, ಸುಟ್ಟಿದ ಉದ್ದಿನ ಹಪ್ಪಳ ಇದೆ. ತುಪ್ಪ ಹೇಳಿದ್ನಲ್ಲ, ಬಿಸಿ ಅನ್ನಕ್ಕೆ ತುಪ್ಪ ಅಂತ, ಬಿಸಿ ಅನ್ನ, ತುಪ್ಪ, ಅಲ್ಲಿ ಸೀಮೆ ಬದನೆಕಾಯಿ ಹುಳಿ ಮಾಡಿರೋದು ಮತ್ತು ಮೊಸರು. ಒಳ್ಳೆ ಊಟ ರೆಡಿ. ನೋಡಿ, ಕ್ಯಾಬೇಜ್ ತಿನ್ನೋದ್ರಿಂದ ದೇಹಕ್ಕೆ ಸಾಕಷ್ಟು ನಾರಿನ ಅಂಶ ಸಿಗುತ್ತೆ. ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್ ಇದೆ, ಹೃದಯದ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳ್ತೀವಿ. ವಿಟಮಿನ್ ಸಿ, ವಿಟಮಿನ್ ಕೆ ಸಹ ಇದೆ. ಮತ್ತು ಇದು ಒಂದು ಮುಖ್ಯ ಅಂಶ ಅಂತ ಹೇಳಿದ್ರೆ, ಯಾರಿಗೆ ಥೈರಾಯ್ಡ್ ಸಮಸ್ಯೆ ಇದೆ, ಅದು ಹೈಪೋಥೈರಾಯ್ಡಿಸಮ್ ಅಂತ ನೀವು ಮಾತ್ರೆ ತಗೊಳ್ತಿರಲ್ಲ ದಿನ, ಅಂತಹವರಿಗೆ ಈ ಕ್ಯಾಬೇಜ್ ಸೇವನೆ ಒಳ್ಳೆಯದಲ್ಲ.